ಈಗ ನೇರಳೆ ಹಣ್ಣಿನ ಕಾಲ, ಆದರೆ ನಮ್ಮ ನಾಟಿ ನೇರಳೆ ಹಣ್ಣು ಸಿಗ್ತಾ ಇಲ್ಲ. ಇದು ನೋಡಿ.
ಎಲ್ಲಿ ತರದು ಇದು?
ಇದು ಗೋವಾದಿಂದ ಬರುತ್ತೆ.
ಹಾ?
ಗೋವಾ.
ಇಲ್ಲಿಂದಲ್ಲ ಇದು?
ಇಲ್ಲ.
ಇಲ್ಲಿ ಯಾರು ಯಾರು ಬೆಳಿತಿಲ್ಲ ಇಲ್ಲಿ?
ಲೋಕಲ್ ಇಲ್ಲ, ಲೋಕಲ್ ಇಲ್ಲ. ಹಂಗಾದ್ರೆ ರೇಟ್ ಕಡಿಮೆ ಆಗೋದು.
ಹಾ ಹಾ ಹಾ.
ಇದು ನೇರಳೆ, ಚೆಂಬು ನೇರಳೆ ನಮ್ಮ ಜಿಲ್ಲೆಯಲ್ಲಿ ಬೆಳೆದಿದ್ದಲ್ಲ, ಗೋವಾದಲ್ಲಿ ಬೆಳೆದು ಶಿವಮೊಗ್ಗದಲ್ಲಿ ಮಾರಾಟಕ್ಕೆ ಬರ್ತಾ ಇದೆ. ಚೆಂಬು ನೇರಳೆ ಕೆ ಜಿಗೆ ಎಷ್ಟು ಗೊತ್ತಾ? 400 ರೂಪಾಯಿ. ಹೇಗಿದೆ? ಆದರೆ ಈ ನೇರಳೆ ಹಣ್ಣಲ್ಲಿ ನಮ್ಮ ಕಾಡಲ್ಲಿ ಬೆಳೀತಿತ್ತಲ್ಲ ನಾಟಿ ನೇರಳೆ ಹಣ್ಣು, ಅದರ ರುಚಿ ಇಲ್ಲ, ಅದರ ಸುವಾಸನೆ ಇಲ್ಲ. ಇದರಲ್ಲಿ ಇರೋ ಬೀಜ ಸಣ್ಣದು, ಗಾತ್ರ ದೊಡ್ಡದು, ಆದರೆ ನೇರಳೆ ಹಣ್ಣು ಅಂತ ಅನಿಸಲ್ಲ. ನೋಡಿ, ಬಣ್ಣ ಕೂಡ ಇದರಲ್ಲಿ ಇಲ್ಲ. ನಾವು ಸ್ಥಳೀಯವಾಗಿ ಸಿಗ್ತಿದ್ದಂಥ ನಾಟಿ ನೇರಳೆ ಹಣ್ಣು ತಿಂದರೆ ನಾಲ್ಗೆ ಪೂರ್ತಿ ನೇರಳೆ ಬಣ್ಣ ಆಗಿಬಿಡ್ತಿತ್ತು. ಯಾರು ನೇರಳೆ ಹಣ್ಣು ತಿಂದಿದ್ದಾರೆ ಅನ್ನೋದು ಗೊತ್ತಾಗ್ತಿತ್ತು. ಆದರೆ ಈ ನೇರಳೆ ಹಣ್ಣು ಇದು ಕಸಿ ಮಾಡಿದ ನೇರಳೆ ಹಣ್ಣು. ಗೋವಾದಿಂದ ಬರ್ತಾ ಇದೆ ಪ್ರತಿದಿನ ಶಿವಮೊಗ್ಗಕ್ಕೆ. 20 kg ಕ್ರೇಟ್ಗಳಲ್ಲಿ ತಂದು ಮಾರಾಟ ಮಾಡ್ತಿದ್ದಾರೆ. ನೋಡೋಕ್ಕೆ ತುಂಬ ಚೆನ್ನಾಗಿ ಕಾಣುತ್ತೆ. ಈಗ ಹೊಸ ಅರಣ್ಯ ಕಾಯ್ದೆ ಪ್ರಕಾರ ಅರಣ್ಯ ಇಲಾಖೆ ಒಳಗಡೆ ಹೋಗಿ ನೀವು ನೇರಳೆ ಹಣ್ಣು ಕಿತ್ಕೊಂಡು ಬರೋದು ಅಪರಾಧ. ಇನ್ನು ನಿಮ್ಮ ನಿಮ್ಮ ಜಮೀನಿನಲ್ಲಿ ನೇರಳೆ ಮರ ಇದ್ದಿದ್ದರೆ ಆ ನೇರಳೆ ಹಣ್ಣನ್ನು ಬಳಸ್ಬೋದು. ಈಗ ಹೊಸದಾಗಿ ನೇರಳೆ ಗಿಡ ಯಾರೂ ಹಾಕಲ್ಲ. ದೊಡ್ಡ ಗಾತ್ರದ ನೇರಳೆ ಮರ ಆಗುತ್ತೆ, ಅದು ಉಪಯೋಗಕ್ಕೆ ಬರಲ್ಲ. ಅಂದರೆ ಔಷಧಕ್ಕೆ ಬರುತ್ತೆ, ಎಲ್ಲ ಬರುತ್ತೆ, ಆದರೂ ಲಾಭ ಇಲ್ಲ. ಹಾಗಾಗಿ ರೈತರು ನಾಟಿ ನೇರಳೆ ಗಿಡಗಳನ್ನು ಬೆಳೀತಿಲ್ಲ. ಮತ್ತು ನೇರಳೆ ಹಣ್ಣಿನ ಫಾರಮ್ಗಳು ನಮ್ಮಲ್ಲಿಲ್ಲ. ಇದು ಗೋವಾದಲ್ಲಿ ನೇರಳೆ ಹಣ್ಣಿನ ಫಾರಮ್ಗಳನ್ನು ಮಾಡಿದ ರೈತರಿದ್ದಾರಂತೆ. ಅಲ್ಲಿ ಇದು ಒಂದೇ ಗಾತ್ರದ ನೇರಳೆ ಹಣ್ಣು ಬರುತ್ತೆ, ನೋಡೋಕ್ಕೂ ಚೆಂದ ಇದೆ. ಹಾಗಾಗಿ ಸಗಟು ಹಣ್ಣಿನ ವ್ಯಾಪಾರಸ್ಥರು ಈ ನೇರಳೆ ಹಣ್ಣುಗಳನ್ನು 20 kgಯ ಕ್ರೇಟ್ಗಳಲ್ಲಿ ತುಂಬಿಸಿ ತರ್ತಾರೆ. ಅದನ್ನು ಇಲ್ಲಿ ಸ್ಥಳೀಯವಾಗಿ ಹಣ್ಣು ತರಕಾರಿ ಮಾಡೋ ಗಾಡಿ ವ್ಯಾಪಾರಸ್ಥರು ಖರೀದಿ ಮಾಡಿ ಅದನ್ನು ಮಾರಾಟ ಮಾಡ್ತಾರೆ. ಅವರು ನೇರಳೆ ಹಣ್ಣು ನೋಡಿದ ತಕ್ಷಣ ನೇರಳೆ ಹಣ್ಣು ತಿನ್ನಬೇಕನ್ನೋರೆಲ್ಲ ಅವ್ರಿಗೆ ಕೇಳ್ತಾರೆ, ಎಷ್ಟು ರೇಟು ಅಂತ. ಕಾಲು kgಗೆ 100 ರೂಪಾಯಿ ಅಂತಾರೆ. ಅಂದರೆ ಕೆ ಜಿಗೆ 400 ಅಂದರೆ ಅದು ಸರಿಯಾಗಲ್ಲ ಅಂತ ಕಾಲು ಕೆ ಜಿಗೆ 100 ರೂಪಾಯಿ ಅಂತಾರೆ. ಜನ ತಗೊಂಡೋಗಿ ತಿಂತಾ ಇದ್ದಾರೆ. ಇದರಿಂದ ನೇರಳೆ ಹಣ್ಣು ತಿನ್ನಬೇಕಂತ ಆಸೆ ಇದ್ದವರಿಗೆ ನೇರಳೆ ಹಣ್ಣು ತಿಂದ್ವಿ ಅನ್ನೋ ತೃಪ್ತಿ ಸಿಗುತ್ತೆ. ಆದರೆ ಮಲೆನಾಡಿನ ಪಶ್ಚಿಮ ಘಟ್ಟದ ನಾಟಿ ನೇರಳೆ ಹಣ್ಣು ತಿಂದವರಿಗೆ ಆ ರುಚಿ, ಆ ಘಮ ಅದರಲ್ಲಿ ಸಿಗಲ್ಲ. ಆದರೂ ಕೂಡ ಈ ವರ್ಷದ ಮೊದಲ ನೇರಳೆ ಹಣ್ಣಿನ ಫಸಲು ತಿಂದಿವಿ ಅನ್ನೋ ಅಂಥದ್ದು ನಮಗೊಂದು ಸಂತೋಷ. ನೇರಳೆ ಹಣ್ಣಿನ ಮೂಲ ಭಾರತ, ನೇಪಾಳ, ಇಂಡೋನೇಷ್ಯಾ. ಆದರೂ ಕೂಡ ಇದು ದಕ್ಷಿಣ ಏಷ್ಯಾದ ಎಲ್ಲ ಕಡೆ ಈ ಮರಗಳಿದೆ. ಕರ್ನಾಟಕದಲ್ಲಿ ಉಡುಪಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ ಹೆಚ್ಚು ನೇರಳೆ ಮರ ಇದೆ ಅಂತ ವರದಿಗಳು ಹೇಳುತ್ತೆ. ಈ ನೇರಳೆ ಹಣ್ಣಿನ ತೊಗಟೆನಲ್ಲಿ, ಎಲೆಯಲ್ಲಿ, ಇದರ ಬೀಜದಲ್ಲಿ ಅನೇಕ ಔಷಧಿಗಳನ್ನು ಮಾಡ್ತಾರೆ. ಈ ಹಣ್ಣಿನ ರಸ ಕೂಡ ಸಂಸ್ಕರಿಸಿ ಇಟ್ಬಿಟ್ಟು ಅತಿಸಾರ ಆದಾಗ, ಭೇದಿಯಾದಾಗ ಇದನ್ನು ಬಳಸಿದರೆ ತಕ್ಷಣ ಭೇದಿ ನಿಲ್ಲುತ್ತೆ ಅಂತ ಮಾರ್ಕೆಟ್ನಲ್ಲಿ, ಆಯುರ್ವೇದ ಶಾಪ್ಗಳಲ್ಲಿ ಇದರ ರಸದ ಬಾಟ್ಲುಗಳು, ಚಿಕ್ಕ ಚಿಕ್ಕ ಬಾಟ್ಲುಗಳು ಸಿಗ್ತಾ ಇದೆ.